ಇದು ಅವರ ಪರಂಪರೆಯಿಂದ ಬಂದಿದ್ದಂಥ ನಮ್ಮ ತಂದೆ ಶ್ರೀ ದ್ವಾರಕನಾಥ್ ಅವರು ಬಂದಿದ್ದ ಪರಂಪರೆ ನಮ್ಮ ಪುರಂದರದಾಸರ ಶಿಷ್ಯ ಪರಂಪರೆಯಲ್ಲಿ ಬಂದಿದ್ದು. ಅದನ್ನೇ ಅವರು ಮುಂದುವರಿಸ್ಕೊಂಡು ಬಂದರು. ಇಲ್ಲಿ ಬಂದ ಮೇಲೆ ಇಲ್ಲೆಲ್ಲ ಅವರು ನಾಟಕ, ಸಾಹಿತ್ಯ ಮತ್ತು ಸಂಗೀತ ಈ ಕ್ಷೇತ್ರಗಳಲ್ಲಿ ಸಾಕಷ್ಟು ಸೇವೆ ಮಾಡಿದ್ದಾರೆ. ಅವರು ಮುಂಚೆ ಚಿಕ್ಕ ವಯಸ್ಸಿನಲ್ಲಿ ಸಂಸ್ಕೃತ ಅಧ್ಯಯನ ಮಾಡಿ ಆಮೇಲೆ ಅವರು BSc ಮಾಡಿದರು. ಟೆಕ್ನಿಕಲ್ಲಾಗಿ ತುಂಬ ಒಂದು ಒಳ್ಳೆ ಅವಾಗಿನ ಒಂದು ಟೆಕ್ನಾಲಜಿ ಏನೇನಿತ್ತು ಅಷ್ಟು ಜಾಸ್ತಿ ಇರಲಿಲ್ಲ 50-60ನೇ ಇಸ್ವಿನಲ್ಲಿ. ಆಗ ಅವರು ಇಲ್ಲಿ ನಮ್ಮ ಬೆಂಗಳೂರಿಗೆ ಬೇಕಾದಂತಹ ಅವಶ್ಯಕತೆಗಳನ್ನು ಪೂರೈಸೋದಕ್ಕೆ ಟೆಕ್ನಾಲಜಿ ಎಷ್ಟೊಂದನ್ನು ಇಲ್ಲಿ ಇಂಟ್ರಡ್ಯೂಸ್ ಮಾಡಿದ್ರು ಅವರು. ಅದು ಅವರ ದೊಡ್ಡ ಹೆಗ್ಗಳಿಕೆ. ಪ್ರಭಾತ್ ಹೆಸರು ಈಗಲೂ ಇರೋದಕ್ಕೆ ಅವರ ಒಂದು ಕೊಡುಗೆ ತುಂಬ ದೊಡ್ಡದು ಅಂತ.
ಸರ್, ಪ್ರಭಾತ್ ಸ್ಟುಡಿಯೋ ಒಂದಕ್ಕೆ ಅಂತ ಬಂದಿಲ್ಲ ವಿಚಾರದಲ್ಲಿ.
ಹ್ಞೂ
ಇಲ್ಲಿ ಬೇರೆ ದೇಶ, ನಮ್ಮ ರಾಜ್ಯದಲ್ಲಿ ಬೇರೆ ಹೊರದೇಶಗಳಿಗೆ ಹೋಗೋದು ಇದು ಇದೆ.
ಹ್ಞೂ
ಅದ್ರ ಪಾತ್ರ ತಮ್ಮ ಮುಂದಿನ ದಿನಗಳಲ್ಲಿ
ಇದು ನಮ್ಮ ಕರ್ನಾಟಕದಲ್ಲಿ ಪ್ರಾರಂಭ ಆಗಿ ಇಲ್ಲಿ ಬೆಂಗಳೂರಿನಲ್ಲಿ, ಅಲ್ಲಿಂದ ಕರ್ನಾಟಕಕ್ಕೆ ವಿಸ್ತಾರಗೊಂಡು, ಅಲ್ಲಿಂದ ಇಡೀ ಭಾರತಕ್ಕೆ ಹೋಗಿ, ಅಲ್ಲಿಂದ ವಿಶ್ವಕ್ಕೆ ಬೇರೆ ಬೇರೆ ಕಡೆ ವಿಶ್ವದಾದ್ಯಂತ ಎಲ್ಲ ನಮ್ಮ ಕಾರ್ಯಕ್ರಮಗಳು ನಡೆಸಿದ್ದೀವಿ. ಸೊ ಇದಕ್ಕೆ ಅವರ ಒಂದು ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದು.
ಬೇಡ
ಸರ್, ಇವತ್ತಿನ ಗೆಸ್ಟ್ಗಳು ಯಾರು ಬಂದಿದ್ದರು ಸರ್ ಕಾರ್ಯಕ್ರಮಕ್ಕೆ?
ಇವತ್ತು ನಮ್ಮ ನಾಡೋಜ ಎಸ್.ಆರ್. ರಾಮಸ್ವಾಮಿ ಅವರು, ಮತ್ತು ವಿದ್ಯಾ ವಾಚಸ್ಪತಿ ಅರಳುಮಲ್ಲಿಗೆ ಪಾರ್ಥಸಾರಥಿ ಅವರು, ಮತ್ತು ನಮ್ಮ ನಾಟಕ ಕ್ಷೇತ್ರದ ಪ್ರತಿಭೆ ಹೆಚ್ಚು ನಾಟಕಗಳನ್ನು ಅದಕ್ಕೆ ಪ್ರೋತ್ಸಾಹ ಮಾಡಿ ನಮ್ಮ ತಂದೆಯವರ ಜೊತೆ ಬಹಳ ಒಡನಾಟ ಇದ್ದಂಥ ಶ್ರೀ ಕಪ್ಪಣ್ಣ ಅವರು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತೆಲ್ಲ
ಕಪ್ಪಣ್ಣ.
ಉಪಸ್ಥಿತಿ.
ನಡೀತಾ ಇದೆ.
ಸರ್, ಒಬ್ಬರ ಪ್ರತಿಮೆಯನ್ನು ಸ್ಥಾಪನೆ ಮಾಡೋದಂದರೆ ಅದು ದೊಡ್ಡ ಸಾಧನೆ ಆಗಿರುತ್ತೆ. ಹೇಳಿ ಸರ್, ಇದ್ರ ಬಗ್ಗೆ ಅವರು.
ಇದು ಅದೇ ಪ್ರತಿಮೆ ಏನು ಅಂದರೆ, ಇದು ನಾವು ಹೆಚ್ಚಾಗಿ ಇದ್ರ ಬಗ್ಗೆ ಪ್ರತಿಮೆ ಅದೇನು ನಾವು ಯೋಚನೆ ಮಾಡೇ ಇರಲಿಲ್ಲ. ಆಗ ನಮ್ಮ ತಂದೆಯವರು ಈ ಒಂದು ಸಂಸ್ಥೆ ಪ್ರಭಾತ್ ಸೌಂಡ್ ಸಿಸ್ಟಮ್ ಅನ್ನೋ ಸಂಸ್ಥೆ ನಡೆಸ್ತಾ ಇರ್ಬೇಕಾದ್ರೆ ಅಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಒಂದು ಹುಡುಗರು, ಒಂದು 15-20 ಜನ ಹುಡುಗರು, ಅವರೆಲ್ಲ ಸೇರಿಸಿ ಮಿಕ್ಕಿದ್ದ ಈಗಿನ ಹುಡುಗರು ಮತ್ತು ಎಲ್ಲರೂ ತಾಂತ್ರಿಕ ವರ್ಗದವರು, ಅವರು ಕೈ ಕೆಳಗೆ ಯಾರ್ಯಾರು ಇದ್ದರು ಅವರೆಲ್ಲ ಇದನ್ನು ಸೇರಿಸಿ ಈ ಒಂದು ಮಾಡಬೇಕು ಅಂತ ನಮಗೆ ಬಂದು ಹೇಳಿದ್ರು. ಈ ಥರ ನಾವು ಮಾಡಿಸ್ತಾ ಇದ್ದೀವಿ, ಆ ಪ್ರತಿಮೆ ಒಂದು ಅನಾವರಣ ಮಾಡಿ ಅಲ್ಲಿಂದ ನಿಮ್ಮ ಮುಂದಿನ ಕಾರ್ಯಕ್ರಮಗಳು ಮಾಡಿ ಅಂತ. ನಮಗೆ ಅದು ಒಂಥರ ಪ್ರೇರಣೆ ಸಿಕ್ತು.
ಇಂಪ್ರೆಷನ್
ಇವರು ಮಾಡಿಸಿ ಇಷ್ಟೊಂದು ಇದು ಮಾಡಿದಾರಲ್ಲ, ಇದಕ್ಕೊಂದು ಒಳ್ಳೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಈ ಅನಾವರಣದಿಂದನೇ ನಾವು ಈ ವರ್ಷ ಪೂರ್ತಿ ಮುಂದಿನ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತೀವಿ.
ಮುಂದಿನ ಕಾರ್ಯಕ್ರಮ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಶ್ರೀನಿವಾಸ ಅಂತ. ನಾನು ದ್ವಾರಕಿಯವರ ದೊಡ್ಡವನು.